ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನನ್ನ ಚಾನಲ್ಗೆ ನಿಮಗೆ ಮತ್ತೊಂದು ಸಲ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮಗೆ ಧನಸ್ಸು ರಾಶಿಯ ಭವಿಷ್ಯವಾಣಿ, ಆಗಸ್ಟ್ ತಿಂಗಳ ಭವಿಷ್ಯ 2019. ಆಗಸ್ಟ್ ತಿಂಗಳಲ್ಲಿ ಗ್ರಹಗಳ ಸಂಚಾರದ ಆಧಾರದ ಮೇಲೆ, ನಕ್ಷತ್ರದ ಆಧಾರದ ಮೇಲೆ ನಿಮ್ಮ ಮೇಲೆ ಏನೇನು ಶುಭ ಮತ್ತು ಏನೇನು ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರೂ ಸಹ ವಿಡಿಯೋನ ಈ ರೀತಿ ಲೈಕ್ ಮಾಡಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಪಕ್ಕದಲ್ಲೇ ಗಂಟೆ ಥರ ನೋಟಿಫಿಕೇಷನ್ ಬೆಲ್ಲಿದೆ, ಅದು ಸಹ ನೀವು ಒತ್ತಬೇಕು. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಒತ್ತಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಾನು ಹಾಕುವಂಥ ವಿಡಿಯೋ ನಿಮಗೆ ಬೇಗ ಬಂದು ತಲುಪಲಿ ಅಂತ. ನೋಟಿಫಿಕೇಷನ್ ನೀವು ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಆದರೆ ಗಂಟೆ ಥರ ನೋಟಿಫಿಕೇಷನ್ ಬೆಲ್ಲು ಒತ್ತಿಲ್ಲ. ನೀವು ನೋಟಿಫಿಕೇಷನ್ ಬೆಲ್ ಒತ್ತಿದಾಗ ನಾವು ಹಾಕುವಂಥ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನಿಮ್ಮ ಭವಿಷ್ಯವನ್ನು ನೀವು ಬೇಗ ತಿಳ್ಕೊಬೋದು. ಕೆಲವೆಲ್ಲ ಏನೇನು ಪ್ರಿಕಾಷನ್ಸ್ ತಗೋಬೇಕು ಅದು ಸಹ ನೀವು ತಗೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅಲ್ವಾ? ಅದಕ್ಕೆ ನಾನು ಹೇಳ್ತಾ ಇರೋದು, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ನ ಒತ್ತಬೇಕು. ನೀವೆಲ್ಲರೂ ಸಹ ಭಾರತ ದೇಶದ ಜನ ಅಂದ್ರೇನು ಪರೋಪಕಾರ ಭಾವನೆ ಇರುವಂಥವ್ರು. ನೀವೆಲ್ಲ ಭವಿಷ್ಯ ತಿಳ್ಕೊಂಡ್ರೆ ಸಾಕ, ನಿಮ್ಮ ಸ್ನೇಹಿತರಿಗೂ ಸಹ ನೀವು ಭವಿಷ್ಯವನ್ನು ತಿಳಿಸ್ಕೊಡ್ಬೇಕು ಅಂದಾಗ ಏನು ಮಾಡಬೇಕು? ಅದಕ್ಕೇನು ಹಣ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಕೆಳಗಡೆ ಶೇರ್ ಬಟನ್ ಇದೆ, ಆ ಶೇರ್ ಮಾಡಿ. ಯಾವುದರಲ್ಲಿ ಫೇಸ್ಬುಕ್, ವಾಟ್ಸಪ್ ಗ್ರೂಪ್ಗಳಲ್ಲಿರ್ತೀರಿ, ಇನ್ಸ್ಟಾಗ್ರಾಮಲ್ಲಿರ್ತೀರಿ, ನೀವು ಯಾವ ಯಾವ ಗ್ರೂಪಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿದ್ದೀರಿ ಅಲ್ಲೆಲ್ಲ ಇದು ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋ ಆಗಿರೋದ್ರಿಂದ ಶೇರ್ ಮಾಡಿ. ಆವಾಗ ಅನೇಕ ಜನಗಳಿಗೆ, ನಿಮ್ಮ ಸ್ನೇಹಿತರಿಗೆ ನೀವು ಜ್ಞಾನ ಹಂಚಿದ ಹಾಗೆ ಆಗುತ್ತೆ. ಈಗ ಧನಸ್ಸು ರಾಶಿಯ ಭವಿಷ್ಯವನ್ನು ನಾನು ತಿಳಿಸ್ಕೊಡ್ತೀನಿ. 2/8/2019 ಶ್ರಾವಣ ಮಾಸ ಆರಂಭ. ಆಷಾಢ ಮುಗೀತು, ಶ್ರಾವಣ ಸ್ಟಾರ್ಟ್ ಆಯಿತು. ಎಲ್ಲರೂ ಕಾಯ್ತಾ ಇರ್ತೀರ ಶ್ರಾವಣ ಮಾಸ ಯಾವಾಗ ಬರುತ್ತೆ. ಯಾಕೆಂದರೆ ಯಾವುದೇ ಶುಭ ಕಾರ್ಯಗಳನ್ನು ಆಷಾಢದಲ್ಲೆಲ್ಲ ನಿಂತೋಗಿರುತ್ತೆ. ಎಲ್ಲ ಶುಭ ಕಾರ್ಯಗಳು, ಒಳ್ಳೊಳ್ಳೆ ಹಬ್ಬಗಳು ಎಲ್ಲ ಶ್ರಾವಣ ಮಾಸದಲ್ಲಿ ಸ್ಟಾರ್ಟ್ ಆಗುತ್ತೆ. 4/8/2019 ಫ್ರೆಂಡ್ಶಿಪ್ ಡೇ ಅಲ್ವಾ? ಎಲ್ಲ ಸ್ನೇಹಿತ, ಒಳ್ಳೆ ಸ್ನೇಹಿತ ಅಥವಾ ಒಳ್ಳೆ ಸ್ನೇಹಿತೆ ಸಿಗಬೇಕಾದ್ರೆ ಹಿಂದಿನ ಜನ್ಮದಿಂದನೂ ಪುಣ್ಯ ಇರಬೇಕು ಅಂತಾರೆ ಅಲ್ವಾ? ಕೆಟ್ಟ ಸ್ನೇಹಿತರಿದ್ರೆ ಭಾಳ ಜೀವನನೇ ಕೆಟ್ಟೋಗುತ್ತೆ ಅಲ್ವಾ? ಫಸ್ಟು ಸ್ನೇಹ ಬೆಳೆಯುತ್ತೆ, ಆಮೇಲೆ ಪ್ರೀತಿ ಆಗುತ್ತೆ. ಇದೆಲ್ಲನೂ ಸ್ವಲ್ಪ ಪ್ರೀತಿ, ಲವ್, ಸ್ನೇಹ ಮಾಡುವಂಥವ್ರಿಗೆ ಭಾಳ ಅನುಕೂಲವಾದಂಥ ದಿನ.
5/8/2019 ನಾಗಪಂಚಮಿ ಇದೆ. ಯಾರ ಜಾತಕದಲ್ಲಿ ಸರ್ಪದೋಷಗಳಿದೆ ಅವರು ನಾಗಪಂಚಮಿಯ ದಿನ ವಿಶೇಷವಾದ ಪೂಜೆ ಮಾಡಬೇಕು. ಅಂಡರ್ಲೈನ್ ವಿಶೇಷ ಅನ್ನುವಂಥದ್ದು. ನಿಮ್ಮ ಜಾತಕವನ್ನು ತೋರಿಸಿದ್ರೆ ನಾವು ಹೇಳೋಕ್ಕೆ ಸಾಧ್ಯ ಆಗುತ್ತೆ. ಯಾರಿಗೆ ಸರ್ಪದೋಷಗಳಿರುತ್ತೆ ಅವರಿಗೆ ಕೆಲವು ಮದುವೆಗಳು ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಆಗದೇ ಇರುವಂಥದ್ದು, ಮದುವೆ ಆಗಿ ಗಂಡ ಹೆಂಡತಿ ಇಬ್ಬರೂ ಸಹ ಚೆನ್ನಾಗಿ ಸಂಪಾದನೆ ಮಾಡ್ತಾಯಿದ್ರು, ಹಣಕಾಸಿನಲ್ಲೆಲ್ಲ ಅಭಿವೃದ್ಧಿ ಇದ್ದರು, ಮಕ್ಕಳಾಗದೇ ಇರುವಂಥದ್ದು, ಎಲ್ಲ ಚೆನ್ನಾಗಿದ್ರೂ ಚರ್ಮ ರೋಗಗಳು ಬರುವಂಥದ್ದು, ಹೀಗೆ ಅನೇಕ ಸಮಸ್ಯೆಗಳು ನಿಮ್ಮ ಜಾತಕದಲ್ಲಿ ಪಿತೃಶಾಪಗಳು, ಮಾತೃಶಾಪಗಳು, ಪ್ರೇತಶಾಪಗಳು, ಹೀಗೆ ಅನೇಕ ದೋಷಗಳಿರುತ್ತೆ. ಅದನ್ನು ನಿಮ್ಮ ಜಾತಕವನ್ನು ನೀವು ನನಗೆ ತೋರಿಸಿದಾಗ ನೀವು ಪರಿಹಾರಗಳನ್ನ ಮಾಡ್ಕೋಬೋದು. 23/8/2019 ಭಾಳ ಮುಖ್ಯವಾಗಿ ಕೃಷ್ಣ ಜನ್ಮಾಷ್ಟಮಿ ಇದೆ. ಕೃಷ್ಣ ಜನ್ಮಾಷ್ಟಮಿ ಭಗವಂತ ನಮ್ಮ ಶಾಸ್ತ್ರಗಳಲ್ಲಿ ಹೇಳಿದರೆ ಯುಗ ಯುಗಗಳಲ್ಲಿ ಅವತರಣೆ ಆಗ್ತಾರೆ. ಯಾಕೆ ಆಗ್ತಾರೆ? ಪ್ರಪಂಚದಲ್ಲಿ ಯಾವಾಗ ಅನ್ಯಾಯ, ಅತ್ಯಾಚಾರ, ಭ್ರಷ್ಟಾಚಾರ, ಮೋಸ ಜಾಸ್ತಿ ಆಗುತ್ತೆ, ಆವಾಗ ಪ್ರಕೃತಿ ಇಂಬ್ಯಾಲೆನ್ಸ್ ಆಗುತ್ತೆ. ಅದಕ್ಕೆ ಯಾವಾಗಲೂ ಸಹ ಬ್ಯಾಲೆನ್ಸ್ ಅನ್ನೋ ಲೈಫ್ ಬೇಕಾಗುತ್ತೆ. ಆಗ ಭಗವಂತನ ಅವತರಣೆ, ಕೃಷ್ಣನ ಅವತರಣೆ ಆಯಿತು. ಮನುಷ್ಯ ಅಂದರೆ ಏನು? ಪಂಚ ರಾಕ್ಷಸರು ಅಂದರೆ ಏನು? ಪಂಚವಿಕಾರಗಳು, ಅರಿಷಡ್ ವರ್ಗಗಳು ಅತಿ ಹೆಚ್ಚಾದಾಗ ಮನುಷ್ಯ ಅಧರ್ಮ ಮಾರ್ಗದಲ್ಲಿ ನಡೆಯುವಂಥ ಸಮಯದಲ್ಲಿ ಭಗವಂತನ ಅವತರಣೆ ಆಯಿತು. ಕೃಷ್ಣನ ಧ್ವಂಸ ಮಾಡಬೇಕಾಗಿತ್ತು ಅಲ್ವಾ? ಅದಕ್ಕೆ ನಮ್ಮ ಸಂಪ್ರದಾಯಗಳನ್ನ ನಾವು ಬಿಟ್ಬಿಡ್ತಾ ಇದ್ದೀವಿ. ಸೈನ್ಸ್ ಆ್ಯಂಡ್ ಸ್ಪಿರಿಚುಯಾಲಿಟಿ ಎರಡೂ ಸಹ ಭಾಳ ಮುಖ್ಯ. ಬರೀ ನಾವು ವಿಜ್ಞಾನದಲ್ಲಿ ಮುಂದುವರೆದು ಆಧ್ಯಾತ್ಮಿಕದಲ್ಲಿ ಹಿಂದೆ ಇದ್ದರೆ ನಮ್ಮ ಜೀವನ ಸಮತೋಲನವಾಗಿ ನಾವು ಅಭಿವೃದ್ಧಿ ಆಗೋಕ್ಕಾಗಲ್ಲ. ನಾವು ಅಭಿವೃದ್ಧಿ ಆಗಬೇಕು ಅಂದರೆ ಸೈನ್ಸ್ ಆ್ಯಂಡ್ ಸ್ಪಿರಿಚುಯಾಲಿಟಿ ಈ ಎರಡು ವಿಚಾರದಲ್ಲೂ ನಾವು ಗ್ರೋತ್ ಆದಾಗ ನಾವು ಸಕ್ಸಸ್ಫುಲ್ ಪರ್ಸನ್ಸ್ ಆಗ್ತೀವಿ. ಅದಕ್ಕೋಸ್ಕರ ನಿಮ್ಮ ಮಕ್ಕಳಿಗೆ ನೀವೇನಂತೀರಿ, ಒಳ್ಳೆ ಎಜುಕೇಷನ್ ಕೊಡಬೇಕು, ನನ್ನ ಮಕ್ಕಳು ಒಳ್ಳೆ ಕೆಲಸಕ್ಕೆ ಹೋಗಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ಡಾಕ್ಟ್ರ್ ಆಗಬೇಕು ಅಂತ ಓದಿಸ್ತೀರಿ. ಅದು ಸೈನ್ಸಲ್ಲಿ ಡೆವಲಪ್ ಮಾಡಿಸ್ತೀರಿ, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ತಾರೆ. ವಿದ್ಯಾಭ್ಯಾಸ ಆದಮೇಲೆ ಫಾರಿನ್ಗೆ ಹೋಗ್ಬಿಡ್ತಾರೆ, ತಾಯಿ ತಂದೆ ನೋಡ್ಕೊಳ್ಳಲ್ಲ. ಬರೀ ಒಂದು 3 ವರ್ಷ 5 ವರ್ಷ ಹೋಗಿ ಹಣ ಸಂಪಾದನೆ ಮಾಡ್ಕೊಂಡು ಬರ್ತೀವಿ ಅಂತ ಹೋಗ್ತಾರೆ. ಇಲ್ಲಿ ನೋಡ್ರೆ ತಾಯಿ ತಂದೆ ಸಫರ್ ಆಗ್ತಾರೆ. ಯಾಕೆ? ನೀವು ನಿಮ್ಮ ಮಕ್ಕಳಿಗೆ ಸರಿಯಾದ ಫೌಂಡೇಶನ್ ಕೊಡ್ತಾ ಇಲ್ಲ. ಸೈನ್ಸ್ ಆ್ಯಂಡ್ ಸ್ಪಿರಿಚುಯಾಲಿಟಿ ಪ್ರತಿಯೊಬ್ಬರೂ ನಿಮ್ಮ ಮಕ್ಕಳಿಗೆ ಅಟ್ಲೀಸ್ಟ್ 24 ಗಂಟೆಯಲ್ಲಿ ಒಂದು ಅರ್ಧ ಗಂಟೆನಾದರೂ ಭಗವದ್ಗೀತೆಯನ್ನು ಓದೋದಕ್ಕೆ ಹೇಳಿ.
ನೀವು ಭಗವದ್ಗೀತೆಯನ್ನು ಓದಿ ಅವ್ರಿಗೂ ಸಹ ಭಗವದ್ಗೀತೆಯಲ್ಲಿರುವಂಥ ಅರ್ಥವನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ಈ ಮಾಸದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಇರೋದರಿಂದ ನಾನು ಈ ವಿಚಾರವನ್ನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಈ ಮಾಸ ಶ್ರಾವಣ ಮಾಸದಲ್ಲಿ ಶ್ರಾವಣ ಸೋಮವಾರ, ಶ್ರಾವಣ ಶನಿವಾರ ನೋಡಿ, ಈ ಶ್ರಾವಣ ಸೋಮವಾರದಲ್ಲಿ ಈಶ್ವರನ ಭಕ್ತರು ಈಶ್ವರನನ್ನು ಎಷ್ಟು ನೀವು ಶಿವನನ್ನು, ಭಗವಂತ ಪರಂಪಿತ ಪರಮಾತ್ಮನನ್ನು ನೀವು ಎಷ್ಟು ಅಭಿಷೇಕ ಮಾಡ್ತೀರಿ, ಕ್ಷೀರಾಭಿಷೇಕ ಆಗಿರ್ಬೋದು, ಜಲಾಭಿಷೇಕ ಆಗಿರ್ಬೋದು, ಮಾಡಿದಷ್ಟು ನಿಮಗೆ ಈಶ್ವರನ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗುತ್ತೆ. ಮೂಲ ದೇವರು ಭಗವಂತ ಒಬ್ಬನೇ. ನೀವು ಯಾವುದೇ ರೂಪದಲ್ಲಿ ನೆನಪು ಮಾಡಿದ್ರೂ ಆ ಮೂಲ ದೇವರಿಗೆ ತಲುಪುತ್ತೆ. ನಾನು ಅದಕ್ಕೆ ನಿಮಗೆಲ್ಲ ಈ ತಿಂಗಳು 108 ಸಲ ಭಾಳ ಸಿಂಪಲ್ ಆಗಿರುವಂಥ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಮಂತ್ರ ಹೇಳ್ಕೊಡ್ತೀನಿ. ನೀವೆಲ್ಲೆಲ್ಲೋ ಇರ್ತೀರಿ, ನನ್ನ ಹತ್ರ ಬಂದು ಮೀಟ್ ಮಾಡೋಕ್ಕಾಗದೇ ಇರ್ಬೋದು, ಅಂಥವ್ರು ಮನೇಲೇ ಕೂತ್ಕೊಂಡು ದಿನಾ 108 ಸಲ ಮಂತ್ರ ಜಪ ಈ ತಿಂಗಳೆಲ್ಲ ಮಾಡಿ. ಬೆಳಿಗ್ಗೆ ಸೂರ್ಯ ಉದಯ ಆಗಿದ ತಕ್ಷಣ 6 ಗಂಟೆಗೆ ಕೂತ್ಕೊಂಡು ಮಾಡಿ, ನಿಮಗೆ ಭಗವಂತನ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗುತ್ತೆ. ನಾನೀಗ ಮಂತ್ರ 3 ಸಲ ಹೇಳ್ತೀನಿ. ನೀವೆಲ್ಲ ನಿಮ್ಮ ಪೇಪರ್ನಲ್ಲಿ ಅಥವಾ ಪೆನ್ ತಗೊಂಡು ಬರ್ಕೊಳ್ಳಿ. ಅದನ್ನು ನೀವು ದಿನಾ ಜಪ ಮಾಡಿ. ಭಾಳ ಸಿಂಪಲ್ಲಾಗಿರುವಂಥ ಮಂತ್ರ ಹೀಗೆ ಹೇಳ್ತೀನಿ, 3 ಸಲ ಹೇಳ್ತೀನಿ. ಉಚ್ಚಾರಣೆ ಇದೇ ಥರ ಮಾಡಿ. ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ. ಈ ರೀತಿಯಲ್ಲಿ ನೀವು ಮಂತ್ರ ಜಪವನ್ನು ಮಾಡ್ತಾ ಬಂದರೆ ಭಗವಂತನ ಕೃಪಾ ಕಟಾಕ್ಷಕ್ಕೆ ನೀವು ಪ್ರಾಪ್ತಿಯಾಗ್ತೀರಿ. ಈಗ ರಾಶಿ ಭವಿಷ್ಯವನ್ನು ನಾನು ತಿಳಿಸ್ಕೊಡ್ತೀನಿ. ನಿಮ್ಮ ರಾಶ್ಯಾಧಿಪತಿ ಗುರುದೇವರು, ಬೃಹಸ್ಪತಿ ದೇವರು. ಬೃಹಸ್ಪತಿ ದೇವರು ವ್ಯಯಸ್ಥಾನದಲ್ಲಿ ಸ್ಥಿತನಾಗಿ ವಕ್ರಿಯಾಗಿರೋದ್ರಿಂದ, ನಿಮ್ಮ ರಾಶಿಯಲ್ಲಿ ಸಾಡೆ ಸಾತಿ ನಡೀತಾ ಇರೋದ್ರಿಂದ, ಶನಿದೇವರು ಸಹ ವಕ್ರಿಯಾಗಿ ನಿಮ್ಮ ರಾಶಿಯಲ್ಲಿ ಕೇತು ಸಹ ಇರೋದ್ರಿಂದ ನಿಮಗೆ ಅನೇಕ ಕಷ್ಟಗಳಿಂದ ನಿಮ್ಮ ಸ್ನೇಹಿತರಿಂದ ದೂರ ಆಗುವಂತಹ ಚಾನ್ಸಸ್. 3/8/2019 ಬುಧಗ್ರಹನ ರಾಶಿ ಪರಿವರ್ತನೆ, ಮಿಥುನ ರಾಶಿಯಿಂದ ಕರ್ಕ ರಾಶಿಗೆ. 8/8/2019ರಂದು ಮಂಗಳ ಗ್ರಹ ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. 16/8/2019ರಂದು ಶುಕ್ರಗ್ರಹ ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. 17/8/2019ರಂದು ರವಿಗ್ರಹ ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. 26/8/2019ರಂದು ಬುಧಗ್ರಹ ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ನೋಡಿ, ಈ ಗ್ರಹಗಳ ಸಂಚಾರದ ಆಧಾರದ ಮೇಲೆ ನಾನು ನಿಮಗೆ ಭವಿಷ್ಯವನ್ನು ಹೇಳ್ತಾ ಇದ್ದೀನಿ.
ಅನೇಕ ಕಷ್ಟ, ನಿಮಗೆ ಇಷ್ಟನೇ ಇರಲ್ಲ ನಿಮ್ಮ ಸ್ನೇಹಿತರಿಂದ ದೂರ ಆಗಬೇಕು ಅಂತ. ಏನೇನೋ ಪರಿಸ್ಥಿತಿಗಳು ಬಂದು ನಿಮ್ಮ ಸ್ನೇಹಿತರಿಂದ ದೂರ ಆಗುವಂತಹ ಪ್ರಸಂಗಗಳು ಉತ್ಪತ್ತಿಯಾಗುತ್ತೆ. ಅನಾವಶ್ಯಕ ವೆಚ್ಚ, ನೀವು ಫೈನಾನ್ಷಿಯಲ್ ಮ್ಯಾಟರ್ ಬಗ್ಗೆ ತುಂಬ ಹುಷಾರಾಗಿರಬೇಕು. ಯಾಕೆಂದರೆ ಮನಿ ಮ್ಯಾನೇಜ್ಮೆಂಟು ಭಾಳ ಇಂಪಾರ್ಟೆಂಟ್ ಲೈಫಲ್ಲಿ. ಯಾಕೆಂದರೆ ಹಣ ಎಲ್ಲದಕ್ಕೂ ಇವತ್ತಿನ ದಿನದಲ್ಲಿ ಏನು ಬೇಕಾಗುತ್ತೆ, ಎಲ್ಲದಕ್ಕೂ ಹಣ ಬೇಕು. ಅನಾವಶ್ಯವಾಗಿ ವೆಚ್ಚವನ್ನು ಮಾಡಬೇಡಿ. ಫೈನಾನ್ಷಿಯಲ್ ಧನ ಚಿಂತೆ ಆಗುವಂಥದ್ದು, ಎಲ್ಲ ದುಡ್ಡು ಖಾಲಿ ಆಗಿಬಿಟ್ರೆ ಏನಾಗುತ್ತೆ, ಧನ ಚಿಂತೆ ಆಗುತ್ತೆ. ಯಾರ್ಯಾರು ಕೋರ್ಟ್ ಕೇಸ್ಗಳಲ್ಲಿ ಸೇರ್ಕೊಂಡಿದ್ದೀರಿ ಅವರಿಗೆ ಸೆರೆವಾಸ ಭಯ ಅನ್ನೋಂಥದ್ದು ಒಳಗಡೆ ಉತ್ಪತ್ತಿಯಾಗುತ್ತೆ. ಕಾಲು ವ್ಯಾಧಿ ಆಗುವಂಥದ್ದು, ಕಾಲಿಗೆ ಮೊಣಕಾಲಿಂದ ಕೆಳಗಡೆ ಭಾಗದಲ್ಲಿ ಕಾಲು ನೋವು ಬರುವಂಥದ್ದು, ಅಥವಾ ಏನಾದರೂ ಬೇರೆ ರೀತಿಯಲ್ಲಾದರೂ ತೊಂದರೆಗಳಾಗುವಂಥದ್ದು. ಆರೋಗ್ಯದ ಬಗ್ಗೆ ಎಚ್ಚರವನ್ನು ವಹಿಸಿ. ಕೆಟ್ಟ ವ್ಯವಹಾರ ಮತ್ತು ಜೂಜಾಟದಿಂದ ಧನ ನಷ್ಟ. ಅದಕ್ಕೆ ಯಾವತ್ತು ಕೆಟ್ಟ ಅಭ್ಯಾಸಗಳು ಇರಬಾರ್ದು. ಯಾರೋ ಸ್ನೇಹಿತರು ಕಲಿಸ್ಬಿಟ್ರು ಅಂತ ನೀವೇನಾರು ಕೆಟ್ಟ ಅಭ್ಯಾಸ ಕಲ್ತಿದ್ರೆ, ಜೂಜಾಟಗಳನ್ನು ಮಾಡ್ತಾಯಿದ್ರೆ ಏನೋ ದುಡ್ಡು ಬಂದ್ಬಿಡುತ್ತೆ ಅಂತ ನೀವು ಆಸೆ ಇಟ್ಕೊಂಡು ಮಾಡಿದಾಗ ಅದರಲ್ಲಿ ಧನ ನಷ್ಟ ಆಗುತ್ತೆ. ಎಚ್ಚರ. ಬೇಡವಾದ ಶತ್ರುಗಳು, ಶತ್ರು ಬೇಡಪ್ಪ ಅಂದರೂ ಶತ್ರುಗಳು ಕಾಟ. ಉನ್ನತ ಜಾತಿಯ ಸ್ತ್ರೀಯ ಜೊತೆ ಲೈಂಗಿಕ ಅಪರಾಧಗಳಿಗೆ ಸಿಲುಕಿಕೊಳ್ಳುವಂತಹ ಸಂಭವ. ಅದಕ್ಕೆ ನಾವು ಯೋಚನೆ ಮಾಡಬೇಕು. ಯಾರನ್ನೇ ಒಬ್ಬನ ಸ್ನೇಹಿತರ ದಿನನೂ ಅಂತ ಹೇಳಿದೆ, 4/8/2019. ಯಾರ ಹತ್ರೇ ಆಗಲಿ ಎಲ್ಲ ಕಾನೂನು ರೀತಿಯಲ್ಲಿ ನಮ್ಮ ಜೀವನವನ್ನು ನಡೆಸಬೇಕು. ಯಾರ ಹತ್ರ ಆಗಲಿ ನಾವು ಸ್ನೇಹ ಮಾಡ್ಕೋಬೇಕಾದ್ರೆ ನಮ್ಮ ಗುಣ ನಡತೆಗೆ ಹೊಂದಾಣಿಕೆ ಮಾಡಿಕೊಳ್ಳುವಂಥವ್ರ ಜೊತೆಗೆ ನಾವು ಸ್ನೇಹವನ್ನು ಮಾಡ್ಕೋಬೇಕು. ಪತಿಯ ಜೊತೆಗೆ ಬಾಂಧವ್ಯ ಕಡಿಮೆ ಆಗುವಂಥದ್ದು. ನೀವು ಸ್ತ್ರೀ ಆಗಿದ್ದರೆ, ಸ್ತ್ರೀ ಜಾತಕರಾಗಿದ್ದರೆ, ನೀವು ಪುರುಷರಾಗಿದ್ದರೆ ನಿಮ್ಮ ಪತಿಯ ಜೊತೆಗೆ ಉತ್ತಮ ಬಾಂಧವ್ಯ ಇಲ್ಲದಂತಾಗುವಂಥದ್ದು. ಮಾನಸಿಕವಾಗಿ ಏನೋ ಒಂಥರ ತಳಮಳ ವ್ಯತ್ಯಾಸಗಳಾಗುವಂಥದ್ದು, ಏನೋ ದೇಹ ಎಲ್ಲ ಪೇಯ್ನ್, ಬಾಡಿ ಪೇಯ್ನ್ ಅಂತಾರಲ್ಲ ಹಾಗೆ ದೇಹದ ನೋವು, ಪೈಲ್ಸ್, ಕಣ್ಣು ತೊಂದರೆಗಳಾಗುವಂತಹ ಲಕ್ಷಣಗಳು. ಯಾಕೆಂದರೆ ಈಗ ಸಾಡೆ ಸಾತಿ ನಡೀತಿದೆ ಅಂದಾಗ ಮತ್ತು ಈಗ ಗ್ರಹಗಳ ಸಂಚಾರದ ಆಧಾರದ ಮೇಲೆ ನೀವೇನು ಮಾಡಬೇಕು, ಆರೋಗ್ಯದ ಕಡೆ ಭಾಳ ಎಚ್ಚರಿಕೆಯನ್ನು ನೀವು ವಹಿಸಬೇಕು. ಅನೇಕ ವಿಧವಾದ ಸಮಸ್ಯೆಗಳು ಎದುರಿಸಬೇಕಾಗುವಂತಹ ಪ್ರಸಂಗಗಳು ನಾವೆಲ್ಲ ಎದುರಿಸಿ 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 ಏನಾಗಬೇಕು, ಗಟ್ಟಿಯಾಗಬೇಕು. ಧನಸ್ಸು ರಾಶಿಯವರು ಕಷ್ಟ ಸುಖ ಎರಡು, ಕಷ್ಟ ಇದ್ದಾಗಲೇ ಸುಖದ ಫಲ ಗೊತ್ತಾಗೋದಲ್ವಾ. ಹಾಗೆ ಒಂದು ಮೂರ್ತಿಯನ್ನು ಮಾಡಬೇಕಾದ್ರೆ ಮೂರ್ತಿಗೆ ಏನು ಮಾಡ್ತಾರೆ, ಚಚ್ಚಿ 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 ಒಂದು ಸುಂದರವಾದ ಮೂರ್ತಿ ಪೂಜೆಗೆ ಯೋಗ್ಯರನ್ನಾಗಿ ಮಾಡ್ತಾರೆ. ಹಾಗೆ ಗ್ರಹಗಳು ನಿಮ್ಮನ್ನು ಪರಿವರ್ತನೆ ಮಾಡ್ತಾ ಇದ್ದಾವೆ. ನಿಮಗೆ ಅನೇಕ ವಿಧವಾದ ಸಮಸ್ಯೆಗಳು ಬಂದ್ರೂ ಅದು ಎದುರಿಸುವಂಥ ಶಕ್ತಿ ನಿಮಗೆ ಬರುತ್ತಲ್ಲ, that is great.
ಈ ಮಾಸದಲ್ಲಿ ಜಾಸ್ತಿ ಪ್ರಯಾಣವನ್ನು ಮಾಡಬೇಡಿ, ಪ್ರಯಾಣದಲ್ಲಿ ತೊಂದರೆಗಳಾಗುತ್ತೆ. ಲಾಂಗ್ ಜರ್ನೀಸ್ ಇರ್ಬೋದು, ಶಾರ್ಟ್ ಜರ್ನೀಸ್ ಇರ್ಬೋದು, ಅದು ಈ ಮಾಸದಲ್ಲಿ ಅಷ್ಟು ಸೂಕ್ತ ಅಲ್ಲ. ಅನೇಕ ವಿಧವಾದ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಆದರೆ ಒಂದು ಶುಭ ಸಮಾಚಾರ ಅಂದರೆ ಧನಸ್ಸು ರಾಶಿಯವರಿಗೆ ನಿಮ್ಮ ಪತ್ನಿಯ ಮುಖಾಂತರ ಪಾಲುದಾರಿಕೆ ನೀವು ಮಾಡ್ತಾ ಇದ್ದರೆ ಅಥವಾ ಪತ್ನಿಯ ಸಂಬಂಧಿಕರಿಂದ ಏನಾದರೂ ಧನ ಪ್ರಾಪ್ತಿಯಾಗುವಂಥದ್ದು. ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಕಡೆಯಿಂದ, ಪತಿಯ ಸಂಬಂಧಿಕರ ಕಡೆಯಿಂದ ಧನ ಬರುವಂಥದ್ದು ಇರುತ್ತೆ. ಅಥವಾ ನೀವೆಲ್ಲಾದರೂ ಹಣಕಾಸಿನ ಸಂಸ್ಥೆಗಳಿಗೆ ಹಣ ಬೇಕು ಅಂತ ಹಾಕಿದರೆ ಅಲ್ಲಿ ಅದರ ಮುಖಾಂತರ ಧನ ಪ್ರಾಪ್ತಿ, ಧನ ಸಂಪತ್ತು ಪಡೆಯುತ್ತೀರಿ. ಭೂಮಿ ಸ್ವತ್ತಿನಿಂದ ಲಾಭ. ಅರ್ಥ ಆಯ್ತಾ? ಯಾರ್ಯಾರು ಇಂಟರ್ನ್ಯಾಷನಲ್ ಬಿಸ್ನೆಸ್ ಅಂಥವ್ರಿಗೆ ಧನ ಲಾಭ. ಯಾರು ವಿದೇಶಿಯರ ಜೊತೆಗೆ ಸಂಬಂಧ, ಪಾರ್ಟ್ನರ್ಶಿಪ್ಪಲ್ಲಿ ವ್ಯಾಪಾರ ಮಾಡ್ತಿದ್ದೀರಿ, ವೆಸ್ಟರ್ನ್ ಕಂಟ್ರೀಸಲ್ಲಿದ್ದೀರಿ, ದುಬೈಯಲ್ಲೆಲ್ಲ ವೆಸ್ಟರ್ನ್ ಅಂದರೆ ಲಂಡನ್, ಆಮೇಲೆ ಅಮೇರಿಕಾ, ಈ ದೇಶಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಧನ ಪ್ರಾಪ್ತಿ ಆಗುವಂಥದ್ದು. ತಂದೆ ತಾಯಿ ಧಾರ್ಮಿಕ ವ್ಯಕ್ತಿಗಳಿಂದ ನಿಮಗೆ ಶಾಪಗಳು ಸಿಗುವಂತಹ ಸಂಭವ. ಅದಕ್ಕೆ ತಂದೆ ತಾಯಿ ಮನಸ್ಸನ್ನು ನೋಯಿಸಬೇಡಿ. ನಮ್ಮ ಹಿಂದೂ ಧರ್ಮ ಏನು ಹೇಳುತ್ತೆ? ಮಾತೃದೇವೋಭವ ಪಿತೃದೇವೋಭವ. ನೋಡಿ, ಅದಕ್ಕೆ ನೀವೇನೋ ಸ್ವಲ್ಪ ನೋಯಿಸಬಾರ್ದು, ಭಾಳ ಎಚ್ಚರಿಕೆಯಾಗಿರಬೇಕು ಈ ಮಾಸ. ಇಲ್ಲ ಅಂದರೆ ಅಂಥ ವ್ಯಕ್ತಿಗಳು ಅಥವಾ ಧಾರ್ಮಿಕ ವ್ಯಕ್ತಿಗಳು ಅಥವಾ ತಂದೆ ತಾಯಿ ಇಂಥವರಿಂದ ನಿಮಗೆ ಶಾಪಗಳು ಸಿಗುವಂಥ ಚಾನ್ಸ್ ಇರುತ್ತೆ. ನಿಮ್ಮ ತಂದೆಗೆ ಸ್ವಲ್ಪ ಕಷ್ಟಕಾಲ. ನೀವು ಯಾವುದೇ ಒಂದು ಚೂಪಾದ ವಸ್ತುಗಳ ಜೊತೆಗೆ ಹುಷಾರಾಗಿರಿ. ಗಾಡಿ ಹತ್ತಬೇಕಾದ್ರೆ ಇಳಿಬೇಕಾದ್ರೆ ಏನೋ ತಗುಲಿ ಗಾಯ ಆಗುವಂಥದ್ದು. ಹರಿತವಾದ ಆಯುಧಗಳಿಂದ ಗಾಯಗಳಾಗಿ ತುಂಬ ನೋವನ್ನು ಅನುಭವಿಸಬೇಕಾಗಿ ಬರುವಂತಹ ಲಕ್ಷಣಗಳಿದೆ. ನಾವು ಯಾಕೆ ವಿಡಿಯೋನ ಬೇಗ ಹಾಕ್ತೀವಿ ಅಂದರೆ ನೀವು ಕೆಲವೊಂದು ವಿಚಾರಗಳಿಗೆ ಎಚ್ಚರಿಕೆಯನ್ನು ವಹಿಸಬೇಕು. ಪತಿ ಪತ್ನಿಯಲ್ಲಿ ಏನಾದರೂ ತೊಂದರೆಗಳಾಗಿದ್ದರೆ ಅವ್ರ ಜೊತೆಗೆ ನೀವೇನು ಮಾಡಿ, ಆದಷ್ಟು ಚೆನ್ನಾಗಿ ವ್ಯವಹಾರ ಮಾಡಿ. ಅವರಿಗೆ ಮನಸ್ಸ ವಾಚ ಅಂದರೆ ನೀವು ಮಾತಾಡುವಂಥ ಮಾತಿನಿಂದ ಅವ್ರಿಗೆ ದುಃಖ ಕೊಡದೆ ನೀವು ಸಂಸಾರ ಚೆನ್ನಾಗಿ ನಡೀಬೇಕು ಅನ್ನೋಂಥ ಉದ್ದೇಶ ಅಷ್ಟೇ ಹೊರತು, ನಾನು ನಿಮಗೇನು ಗ್ರಹ ಸಂಚಾರದ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ ಅಷ್ಟೇ ಹೊರತು, ನೀವು ಅದನ್ನು ನಿಮ್ಮ ಜೀವನದಲ್ಲಿ ಪರಿವರ್ತನೆಯಾಗಿ ನೀವು ಸಂತೋಷವಾಗಿ ಬಾಳಿ ಬದುಕಬೇಕು ಅನ್ನುವಂಥದ್ದೇ ನನ್ನ ಆಸೆ ಆಕಾಂಕ್ಷೆಗಳು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ನ ಒತ್ತೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೆ ಇದು ಜ್ಯೋತಿಷ್ಯ ವಿಚಾರ, ನಿಮ್ಮ ಸ್ನೇಹಿತರಿಗೆ ನೀವು ಪರೋಪಕಾರ ಬುದ್ಧಿ ಇರುವಂಥವ್ರು, ಬೇರೆಯವರು ಸಹ ತಮ್ಮ ಕಾಳಜಿಯನ್ನು ವಹಿಸ್ಕೊತಾರೆ. ನೀವೆಲ್ಲರೂ ಸಹ ಶೇರ್ ಮಾಡಿ. ಕೆಳಗಡೆ ಶೇರ್ ಬಟನ್ ಇದೆ ವಿಡಿಯೋದ ಕೆಳಗಡೆ, ಅಲ್ಲಿ ನೀವು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡೋದನ್ನು ಮರಿಬೇಡಿ.
ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.